ಆತ್ಮೀಯರೇ ನಮಸ್ಕಾರ. ಜನವರಿ ಒಂದು ರಾಜ್ಯ, ದೇಶ, ವಿದೇಶಗಳಲ್ಲಿನ ಶ್ರೀ ರಾಮಕೃಷ್ಣ ಆಶ್ರಮದ ಸನ್ಯಾಸಿಗಳಿಗೆ, ಸದ್ಭಕ್ತರಿಗೆ ವಿಶೇಷವಾದ ದಿನ. ಅಂದು ಕಲ್ಪತರು ದಿನ. ಕಲ್ಪತರು ದಿನವನ್ನು KALPATHARU DIWAS ಅಥವಾ Kalpataru Uthsav ಎಂದು ಕರೆಯಲಾಗುತ್ತದೆ. ಹತ್ತೊಂಬತ್ತನೇ ಶತಮಾನದ ಭಾರತೀಯ ಅತೀಂದ್ರಿಯ ವ್ಯಕ್ತಿ ಶ್ರೀ ರಾಮಕೃಷ್ಣ ಪರಮಹಂಸರು ತಮ್ಮ ಅನುಯಾಯಿಗಳಿಗೆ ತಾವು ಭೂಮಿಯ ಮೇಲೆ ಅವತರಿಸಿದ ದೇವರು ಎಂದು ಬಹಿರಂಗಪಡಿಸಿದ ದಿನವೇ KALPATHARU DIWAS, ಅಂದರೆ ಕಲ್ಪತರು ದಿನ. ಜನವರಿ ಒಂದು ಸಾವಿರದ ಎಂಟುನೂರ ಎಂಬತ್ತಾರರಂದು ಶ್ರೀ ರಾಮಕೃಷ್ಣ ಪರಮಹಂಸರು ತಮ್ಮ ಅನುಯಾಯಿಗಳಿಗೆ, ಭಕ್ತರಿಗೆ ಬಯಸಿದ್ದನ್ನು ನೀಡುವ ದಿನವನ್ನು ಕಲ್ಪತರು ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಬೆಂಗಳೂರು ಬಸವನಗುಡಿ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ರಾಮಕೃಷ್ಣ ಮಠದಲ್ಲಿ ಜನವರಿ ಒಂದರಂದು ಕಲ್ಪತರು ದಿನವನ್ನು ಬೆಂಗಳೂರು ಬಸವನಗುಡಿಯ ಶ್ರೀ ರಾಮಕೃಷ್ಣ ಮಠದ ಅಧ್ಯಕ್ಷರಾದ ಸ್ವಾಮಿ ನಿತ್ಯಾನಂದಜಿ ಮಹಾರಾಜ್ ಅವರ ನೇತೃತ್ವದಲ್ಲಿ ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಯಿತು. ಸೂರ್ಯೋದಯಕ್ಕೂ ಮುನ್ನವೇ ಆಶ್ರಮಕ್ಕೆ ಆಗಮಿಸಿದ ಅಪಾರ ಭಕ್ತರು ಶ್ರೀ ರಾಮಕೃಷ್ಣ ಪರಮಹಂಸರು, ಶ್ರೀ ಶಾರದಾದೇವಿ ಹಾಗೂ ಶ್ರೀ ಸ್ವಾಮಿ ವಿವೇಕಾನಂದರ ದರ್ಶನಗೈದು ಧ್ಯಾನಾಸಕ್ತರಾಗಿ ಪುನೀತರಾದರು. ಬಳಿಕ ಶ್ರೀ ಶಾರದಾದೇವಿಯವರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ಆಶ್ರಮಕ್ಕೆ ಭೇಟಿ ನೀಡಿ ಧ್ಯಾನಾಸಕ್ತರಾಗಿದ್ದ ಸ್ಥಳವನ್ನು ಸಂದರ್ಶಿಸಿ ನಮಿಸಿದರು. ಬಳಿಯಲ್ಲಿಯೇ ಇರುವ ಪದ್ಮಾಸನ ಭಂಗಿಯಲ್ಲಿ ಧ್ಯಾನ ನಿರತರಾಗಿರುವ ಸ್ವಾಮಿ ವಿವೇಕಾನಂದರ ದರ್ಶನ ಮಾಡಿ ಪ್ರದಕ್ಷಿಣೆ ಹಾಕಿದರು. ಅಲ್ಲದೆ ಇಲ್ಲಿಯೂ ಕೆಲ ಕಾಲ ಧ್ಯಾನಾಸಕ್ತರಾದರು.
ರಾಮಕೃಷ್ಣ ಮಠದ ವಾರ್ಷಿಕ ಸಂಭ್ರಮಾಚರಣೆಯ ಅಂಗವಾಗಿ ಧರ್ಮ ಜಿಜ್ಞಾಸುಗಳಿಗೆ ಮತ್ತು ಆಧ್ಯಾತ್ಮ ವಿದ್ಯಾಪಿಪಾಸುಗಳಿಗೆ ಆಸಕ್ತರಿಗಾಗಿ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟವನ್ನು ಜನವರಿ ಹದಿನಾಲ್ಕರವರೆಗೆ ಆಯೋಜಿಸಲಾಗಿದೆ. ಇಲ್ಲಿ ನಮ್ಮ ಸಂಸ್ಕೃತಿ, ಸನಾತನ ಧರ್ಮ, ಧ್ಯಾನ, ಯೋಗ, ಮಕ್ಕಳಿಗಾಗಿ ರಾಮಾಯಣ, ಮಹಾಭಾರತ, ಶ್ರೀ ರಾಮಕೃಷ್ಣ ಪರಮಹಂಸರ ದೃಷ್ಟಾಂತ ಕಥೆಗಳು, ವ್ಯಕ್ತಿತ್ವ ವಿಕಸನ, ಸ್ವಾಮಿ ವಿವೇಕಾನಂದರ ಶ್ರೀ ಶಾರದಾ ಮಾತೆಯವರ ಸಂದೇಶ ಕುರಿತ ಪುಸ್ತಕಗಳು, ಪ್ರವಚನ, ಸ್ತೋತ್ರ, ಭಜನೆ, ವೇದ ಪಠನಗಳ ಧ್ವನಿ ಸುರುಳಿ, ಧ್ವನಿ ಸಾಂದ್ರಿಕೆ, ಭಗವದ್ಗೀತೆ, ವೇದಾಂತ ಸೇರಿದಂತೆ ಅನೇಕ ಬಗೆಯ ಪುಸ್ತಕಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತಿವೆ. ಅಲ್ಲದೆ ಜನವರಿ ಹನ್ನೆರಡರವರೆಗೆ ಸ್ವಾಮಿ ವಿವೇಕಾನಂದ ಸೆಂಟನರಿ ಆಡಿಟೋರಿಯಂನಲ್ಲಿ ಹರಿಕತೆ, ಶಾಸ್ತ್ರೀಯ ಸಂಗೀತ, ತಾಳಮದ್ದಲೆ, ತಬಲಾ, ಮೃದಂಗ, ಜುಗಲ್ಬಂದಿ, ಭಕ್ತಿಗೀತೆ ಹೀಗೆ ಅನೇಕ ಬಗೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಲ್ಪತರು ದಿನದ ಬಗ್ಗೆ ಹೇಳೋದಾದರೆ, ವಿಶ್ವದಾದ್ಯಂತ ರಾಮಕೃಷ್ಣ ಮಿಷನ್ನ ಅನುಯಾಯಿಗಳು, ಸನ್ಯಾಸಿಗಳು, ವೇದಾಂತ ಸಮಾಜವು ಆಚರಿಸುವ ವಾರ್ಷಿಕ ಧಾರ್ಮಿಕ ಹಬ್ಬ ಇದಾಗಿದೆ. ಮಹತ್ವದ ಕಲ್ಪತರು ದಿವಸನ್ನು ಪಶ್ಚಿಮ ಬಂಗಾಳದ ಕಾಶಿಪುರ್ ಗಾರ್ಡನ್ ಹೌಸ್ ಅಥವಾ ಉದ್ಯಾನ ಭಾಟಿಯಲ್ಲಿ ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಗುತ್ತದೆ. ಶ್ರೀ ರಾಮಕೃಷ್ಣ ಪರಮಹಂಸರು ತಮ್ಮ ಜೀವನದ ಕೊನೆ ದಿನಗಳನ್ನು ಕಳೆದ ಸ್ಥಳ ಇದಾಗಿದೆ. ಇದಾದ ಕೆಲವೇ ತಿಂಗಳುಗಳಲ್ಲಿ, ಎಂದರೆ ಹದಿನಾರು ಆಗಸ್ಟ್ ಸಾವಿರದ ಎಂಟುನೂರ ಎಂಬತ್ತಾರರಂದು ಶ್ರೀ ರಾಮಕೃಷ್ಣ ಪರಮಹಂಸರು ದೇಹತ್ಯಾಗ ಮಾಡಿದರು. ರಾಮಕೃಷ್ಣ ಪರಮಹಂಸರ ಶಿಷ್ಯ ರಾಮಚಂದ್ರ ದತ್ತ ಅವರು ಈ ದಿನವನ್ನು ಕಲ್ಪತರು ದಿನ ಎಂದು ಕರೆದರು. ಹೀಗಾಗಿ ಜನವರಿ ಒಂದರಂದು ರಾಮಕೃಷ್ಣ ಮಠದಲ್ಲಿ, ಅಂದರೆ ರಾಮಕೃಷ್ಣ ಆಶ್ರಮದಲ್ಲಿ ಕಲ್ಪತರು ದಿನವನ್ನು ಆಚರಿಸಲಾಗುತ್ತದೆ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಹತ್ವದ ವಿಚಾರ ವಿಷಯಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.